ಸರ್ಕಾರ ಮಾಡಿದ್ರೆ ನಾವು ಗೊತ್ತಿಲ್ಲ ನನಗೆ ಸರ್ಕಾರ ಮಾಡಿರೋದು ಐ ಡು ನಾಟ್ ನೋ ಯಾವಾಗ ಮಾಡಿದ್ರು ಯಾವ ಸಂದರ್ಭದಲ್ಲಿ ಮಾಡಿದ್ರು ಯಾತಕ್ಕೋಸ್ಕರ ಮಾಡಿದ್ರು ಗೊತ್ತಿಲ್ಲ ನನಗೆ ನೋಡಿ ವಿಚಾರ ಮಾಡ್ತೀನಿ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ ಗುಜರಾ ಇಲಾಖೆ ಮಾಡ್ತಾ ಇದ್ದಾರೆ ನಾನು ಇಲ್ಲಿ ಒಂದು ಮಹದೇವಪುರ ಕಾನ್ಸ್ಟಿಟ್ಯನ್ಸಿನಲ್ಲಿ ಶ್ರೀರಾಮ ದೇವಸ್ಥಾನ ಹೊಸ ಕಟ್ಟಿರೋದನ್ನು ಉದ್ಘಾಟನೆ ಮಾಡ್ತಾ ಇದ್ದೀನಿ ಮಹದೇವಪುರ ಕಾನ್ಸ್ಟಿಟ್ಯುನ್ಸಿನಲ್ಲಿ ಬೆಂಗಳೂರಿನಲ್ಲಿ ಮಹದೇವ ಒಂದು ಶ್ರೀರಾಮದೇವರ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ಏನಪ್ಪ ಗೊತ್ತಿಲ್ಲ ನನಗೆ ಏನು ಮಾಡ್ತಾರೆ ನಾನು ಮಾಡ್ತಾ ಇದ್ದೀನಿ ಅವರು ಕರೆದವರೇ ನಾನು ಹೋಗ್ತಾ ಇದ್ದೀನಿ ರಾಜೇನದ್ರ ರಜೇನದ್ರ ಪ್ರಶ್ನೆ ಕೇಂದ್ರ ಸರ್ಕಾರ ಅರ್ಧ ದಿನ ಮಾಡಲ್ಲ ಕೇಂದ್ರ ಸರ್ಕಾರ ಅರ್ಧ ರಾಮ್ಲಲ್ಲಾ ಉದ್ಘಾಟನೆ ಲೈವ್ ನಾ ನಿಷೇಧ ಮಾಡಿದೆ ಸರ್ ಏನು ಕಮಿಂಡೆಂಟ್ ನಾನು ತಮಿಳುನಾಡರ ಬಗ್ಗೆ ನಾನು ಯಾಕೆ ಮಾತಾಡಲಿ ಇಲ್ಲ ಇಲ್ಲೇನಾದರೂ ಇಲ್ಲ